ನಮಸ್ತೆ ವೀಕ್ಷಕರೇ, ನಾನು ಶಿಲ್ಪಾ ಶಶಿಕುಮಾರ್. ಸುಮಾರು 250 ಅಡಿ ಅಗಲದ ಸ್ಟ್ಯಾಚ್ಯೂ ಆಫ್ ಲಿಬರ್ಟಿಯಷ್ಟೇ ಅಳತೆಯ ಕ್ಷುದ್ರಗ್ರಹ ಒಂದು ಅತಿಯಾದ ವೇಗದಲ್ಲಿ ಭೂಮಿಯ ಕಡೆಗೆ ಬರುತ್ತಿದ್ದು, ಆ ಕ್ಷುದ್ರಗ್ರಹಕ್ಕೆ asteroid 2024 MT1 ಅಂತ ಹೆಸರಿಡಲಾಗಿದೆ. ಇದು ಭೂಮಿಯ ಸಮೀಪ ಇದೇ ಜುಲೈ 8ರಂದು ಹಾದು ಹೋಗಿದೆ. ಇದು ಅಪೋಲೋ ಆಸ್ಟ್ರಾಯ್ಡ್ಸ್ನ ಒಂದು ಭಾಗ. ಈ ಗುಂಪಿಗೆ 1862ರಲ್ಲಿ ಕಾರ್ಲ್ ರೇನ್ಮುತ್ ಅನ್ನುವ ಜರ್ಮನ್ ಖಗೋಳಶಾಸ್ತ್ರಜ್ಞ ಕಂಡುಹಿಡಿದ ನಂತರ ಅಪೋಲೋ asteroid ಗುಂಪು ಎಂದು ಹೆಸರಿಡಲಾಗಿದೆ. ಇದು ಭೂಮಿ ಮತ್ತು ಚಂದ್ರರ ನಡುವಿನ ಅಂತರಕ್ಕಿಂತ 4 ಪಟ್ಟು, ಅಂದರೆ 1.5 ಮಿಲಿಯನ್ ಕಿಲೋಮೀಟರ್ಗಳ ಭೂಮಿಯಿಂದ ದೂರದಲ್ಲಿ ಹಾದು ಹೋಗುತ್ತೆ ಮತ್ತು ಗಂಟೆಗೆ 65,232 ಕಿಲೋಮೀಟರ್ಗಳ ವೇಗದಲ್ಲಿ ಭೂಮಿಯ ಕಡೆಗೆ ಬರುತ್ತಿತ್ತು. ಇದನ್ನು ಮೊದಲ ಬಾರಿಗೆ ಕಂಡುಹಿಡಿದಿದ್ದು nasa ದ ಭೂಮಿ ಸಮೀಪದ ವಸ್ತುಗಳ ನಿಗಾ ಇಡುವ ಕೆಲಸದ ಕಾರ್ಯಕ್ರಮದ ಅಡಿಯಲ್ಲಿ ಬರುವ Asteroid Terrestrial Impact Last Alert System ATLAS. ಇದು ಸೌತ್ ಆಫ್ರಿಕಾದ ಸೂಥರ್ಲ್ಯಾಂಡ್ನಲ್ಲಿರುವ ನಿಗಾ ಘಟಕ. ಇದು ಭೂಮಿಗೆ ಸಮೀಪ ಇರುವ ಧೂಮಕೇತು ಮತ್ತು asteroid ಕ್ಷುದ್ರಗ್ರಹಗಳ ಬಗ್ಗೆ ನಿಗಾ ಇಟ್ಟು ಹೆಚ್ಚಿನ ಮಾಹಿತಿಗಳನ್ನು ರವಾನೆ ಮಾಡುತ್ತೆ. ಸದ್ಯ nasa ತೊಂದರೆಗೀಡು ಮಾಡಬಹುದಾದ ಆಕಾಶಕಾಯ, ಉಲ್ಕೆಗಳು, ಕ್ಷುದ್ರಗ್ರಹಗಳು, ಧೂಮಕೇತುಗಳನ್ನು ಕಂಡುಹಿಡಿದು ವರ್ಗೀಕರಿಸಲು ನಿಯೋ ಸರ್ವೇಯರ್ ಅನ್ನು ಮತ್ತು ನಾಶ ಮಾಡುವ ಶಕ್ತಿ ಇರುವ ಸ್ಪೇಸ್ ಆಬ್ಜೆಕ್ಟ್ಸ್, ಬಾಹ್ಯಾಕಾಶ ವಸ್ತುಗಳನ್ನು ಗುರುತಿಸಿ ಅದನ್ನು ಅರ್ಥ ಮಾಡಿಕೊಳ್ಳಲು ಬಳಸುವ ಸ್ಪೇಸ್ ಟೆಲಿಸ್ಕೋಪ್ ನಿಯೋವೈಸ್ ಅನ್ನು ಬಳಸುತ್ತಿದೆ. ಈ asteroid ಕ್ಷುದ್ರಗ್ರಹದ ಗಾತ್ರ ಮತ್ತು ವೇಗ ಪ್ರಪಂಚದಾದ್ಯಂತ ಇರುವ ವಿಜ್ಞಾನಿಗಳ ತಲೆ ಕೆಡಿಸಿದ್ದಂತೂ ನಿಜ. ಸದ್ಯ ಈ ಕ್ಷುದ್ರಗ್ರಹದ ಡಿಕ್ಕಿಯಿಂದ ಭೂಮಿಗೆ ಯಾವುದೇ ರೀತಿಯ ತೊಂದರೆ ಇಲ್ಲ ಎಂದು nasa ಖಚಿತಪಡಿಸಿದೆ. nasa ದ Planetary Defense Coordination Office PDCO ನಿರಂತರವಾಗಿ ಇತರೆ ದೇಶಗಳೊಂದಿಗೆ, ಬಾಹ್ಯಾಕಾಶ ಏಜೆನ್ಸಿಗಳೊಂದಿಗೆ ಮತ್ತು ಸಂಶೋಧನಾ ಸಂಸ್ಥೆಗಳೊಂದಿಗೆ ಸಂಪರ್ಕದಲ್ಲಿದೆ ಮತ್ತು ಕ್ಷುದ್ರಗ್ರಹದ ವಿಚಲನ ಹಾಗೂ ಅದು ಭೂಮಿಗೆ ಅಪ್ಪಳಿಸುವುದರಿಂದ ಆಗುವ ಪರಿಣಾಮ ಹಾಗೂ ಅದನ್ನು ತಡೆಗಟ್ಟುವುದರ ಬಗ್ಗೆ ಕೂಡ ಚರ್ಚೆ ನಿರಂತರವಾಗಿ ಮಾಡುತ್ತಿದೆ. ಇದಕ್ಕೆ ಅಂತಾನೆ nasa ದ ಬಳಿ ಈಗಾಗಲೇ Double Asteroid Redirection Test DART ಇದೆ. ಈ DART ಕ್ಷುದ್ರಗ್ರಹದ ವಿಚಲನ ತಂತ್ರಜ್ಞಾನ ಆಗಿದೆ. ಕ್ಷುದ್ರಗ್ರಹದ ಪಥವನ್ನು ನೋಡಲು ಕ್ಯಾಲಿಫೋರ್ನಿಯಾದಲ್ಲಿನ ಪಸಡೆನಾದಲ್ಲಿ Jet Propulsion Laboratory JPL ಅನ್ನು nasa ಸದ್ಯ ಬಳಸುತ್ತಿದೆ. JPL ಪ್ರಕಾರ ಈ ರೀತಿ ದೊಡ್ಡ ಗಾತ್ರದ ಕ್ಷುದ್ರಗ್ರಹ ಭೂಮಿಯ ಕಡೆ ಬರುವುದು ಬಹು ವಿರಳದ ಸಂಗತಿ ಮತ್ತು ಹಾಗೆ ಬಂದರೆ ತುಂಬ ಒಳ್ಳೆಯ ಅವಕಾಶ. ಅವುಗಳ ಬಗ್ಗೆ ಇನ್ನಷ್ಟು ವಿಚಾರ ತಿಳಿಯಬಹುದು ಮತ್ತು ಸೂರ್ಯಮಂಡಲದ ಬಗ್ಗೆ ಒಳಹೊಕ್ಕು ಇನ್ನಷ್ಟು ವಿಸ್ತಾರವಾಗಿ ತಿಳಿಯಬಹುದು. ಇನ್ನೂ 4 ಕ್ಷುದ್ರಗ್ರಹಗಳು ಜುಲೈ 16ರವರೆಗೆ ಭೂಮಿಯ ಸಮೀಪ ಅತೀ ದೂರದಲ್ಲಿ ಹಾದು ಹೋಗಲಿವೆ. ಈ video ಉಪಯುಕ್ತ ಅನ್ನಿಸಿದರೆ ದಯವಿಟ್ಟು ಶಿಲ್ಪಾ ಶಶಿಕುಮಾರ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಖುಷಿ ವಿಚಾರ ಅಂದರೆ ಹೆಚ್ಚು ಹೆಚ್ಚು ಜನರು ವೀಕ್ಷಿಸುತ್ತಿದ್ದೀರಿ, ಆದರೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗ್ತಿಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಅದು ಪೂರ್ತಿ ಉಚಿತವಾಗಿದೆ. ಸಬ್ಸ್ಕ್ರೈಬ್ ಆಗೋದ್ರಿಂದ ನಿಮಗೆ ಏನೂ ನಷ್ಟ ಇಲ್ಲ ಕಣ್ರಿ, ಉಚಿತವಾಗಿದೆ. ಹಾಗೆ ಲೈಕ್ ಕೊಡಿ ಮತ್ತು ಶೇರ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಮತ್ತೊಂದು ಉಪಯುಕ್ತ ಮಾಹಿತಿ ಹೊತ್ತ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ ಸ್ನೇಹಿತರೆ. ಧನ್ಯವಾದಗಳು.